ಒಂಚೂರು ಜೋರಾಗ್ ಚಪ್ಪಾಳೆ ಹೊಡೀರಪ್ಪ ನಮ್ಮ ಹೆಣ್ಮಕ್ಳೆಲ್ಲ ಜೋರಾಗಿ. ನಮ್ ಗಂಡ್ ಮಕ್ಳೆಲ್ಲ ಯಾಕೆ ತಗೊಂಡಿಲ್ವಾ? ತಗೊಂಡಿದ್ರ ತಾನೇ? ಅಲ್ಲ, ಅದ್ಭುತವಾಗಿ ಸಾಂಗ್ ಆಡ್ತಾ ಇದ್ರು. ಯಾರು ನೀನು? ಯಾರು ರೋಜಾ ಹೂವು ಇಲ್ವಾ ಇಲ್ಲಿ? ಯಾಕೆ ನೀನ್ ಹಳೆ ಡವ್ ಬಂದಿಲ್ವಾ? ಆ
ಏನ್ ಗೊತ್ತಾ, ಗಂಡ್ಮಕ್ಳಿಗೆ ಯಾರಾದ್ರೂ ಒಬ್ರು ಇರ್ಬೇಕಿಲ್ಲ, ಡವ್ ಇರ್ಬೇಕು ಇಲ್ಲ ಎಣ್ಣೆ ಇರ್ಬೇಕು.
ನಾವ್ ಹಂಗೆ ಹೃದಯ.
ಹೆಣ್ಮಕ್ಳಿಗೆ ಹಂಗಿಲ್ಲಪ್ಪ, ನಾವ್ ಎನಿ ಟೈಮ್ ಜೋಶ್ನಾಗ ಇರ್ತೇವೆ, ಎನಿ ಟೈಮ್ ಆಕ್ಟಿವ್ ಆಗಿರ್ತೇವೆ.
ನೀವು ಎನಿ ಟೈಮ್ ಜೋಶ್ ಆಗಿರ್ತೀರಾ, ನಾವ್ ಎನಿ ಟೈಮ್ ಜ್ಯೂಸ್ ಅಲ್ಲಿ ಇರ್ತೀವಿ. ಅದ್ರಲ್ಲಿ ಏನು ತಪ್ಪಿಲ್ಲ. ನೀವು ಜೋಶ್ ಅಲ್ಲಿ ಇರ್ತೀರಾ. ಸೀರಿಯಲ್ ಬಿಟ್ಬಿಟ್ಟು ಬಂದಿರೋ ಹೆಣ್ಮಕ್ಳಿಗೆಲ್ಲ ಧನ್ಯವಾದಗಳು. ಜೋ
ಆ, ಅದು ಗ್ರೇಟ್. ಫಸ್ಟ್ ಅದನ್ನ ಹೇಳ್ಬೇಕು ನೀವು.
ಏನಂತ?
ನಾವು ಹೆಣ್ಮಕ್ಳ ಸೀರಿಯಲ್ ಬಿಗ್ ಬಾಸ್ ನೋಡೋದು ಬಿಟ್ಟು ಬಂದಿಲ್ ಕುಂತೀವಿ ಅಂದ್ರೆ ಗಂಡ್ಮಕ್ಳೆಲ್ಲ ನಮಗ್ ಜೋರ ಚಪ್ಪಾಳೆ ತಟ್ರಪ್ಪ ದಯವಿಟ್ಟು. ಆ thank you thank you. ನೀವು ಬಹಳ ಸೊಗಸಾದ ಒಂದು ಕೆಲಸ ಮಾಡಿರಿ ಅಂತಲ್ಲ, ನೀವು ಪಾಪ ಬಾರೆಲ್ಲ ಬಿಟ್ಟು ಬಂದಿರಿ, ಜೋರ ಚಪ್ಪಾಳೆ ಹೆಣ್ಮಕ್ಳು ಕೊಡ್ರಪ್ಪ.
ಏ ಅಂತ ಮಕ್ಳು ಅಲ್ವೇ ಇಲ್ಲ, ನಾವು ಬಾರ್ಗೀರೆಲ್ಲ ಬಿಟ್ಟು ಬರಲ್ಲ, ಬಾರಲ್ಲಿ ಒಂದು ಬಿಟ್ಕೊಂಡೇ ಬಂದಿರೋದು ನಾವು. ಹಾ,
ಆ ಬಹಳ ಸಾಧನೆ, ಇದಕ್ಕೊಂದು ಪ್ರಶಸ್ತಿ ಕೊಡ್ಬೇಕಾಗಿದೆ ದಯಮಾಡಿ. ಈಗ ಯಾವ ಹಾಡು ಬೇಕು ಹೇಳ್ರಿ, ನಾನ ಹಾಡ್ತೀನಿ. ಆಹ್.
ದಯವಿಟ್ಟು ಬಾ, ಮೆಟ್ನಾಗ ಹೊಡಿತಾರಲ್ಲಿ. ಏನ್ ಸಿಂಗರ್ಸ್ ಏನ್ ನಾವೇನ್ ಶೇಂಗಾ ಶೇಂಗಾ ಕೀಳಕ್ ಕರ್ಸಿದೀವಿ ಅಲ್ಲಿ ಸಿಂಗರ್ಸ್ನ?
ಇಷ್ಟೊತ್ತಿಗೆ ಬೇಡ. ಆ, ಅಲ್ಲ, ಒಬ್ಬ ಸಿಂಗರೇ ನನ್ನ ಕಾಲಿಗೆ ಬೀಳತ್ತಾನ ಅಂದ್ರ ನನ್ನ ಮರ್ಯಾದೆ ಎಲ್ಲ ಇದನ್ನ ಒಳಗೈತಿ.
ಇವಳು ಆಡ್ತಾಳಂತೆ.
ಓಕೆ, ಈಗ ಅವ ಹಾಡದ್ನಲ್ಲ, ಅದು ಚಲೋ ಇತ್ತ. ಹಾ ಹಾ ನೀ ಬಾಳ ಅಯ್ಯೋ ಅಯ್ಯೋ
ಅವ ನಮ್ ದೋಸ್ತನ, ನಾನು ಅವನು, ನಾನು ಅಣ್ಣ ಬಾಳ ಎಂಟನೇ ಕ್ಲಾಸ್ ಎಂಟು ಸಲ ಫೇಲ್ ಆಗಿವ್ರ.
ದೋಸ್ತ.
ಆಕಿ ಚೆನ್ನಾಗಿದ್ದಾಳ, ಆಕಿ ಬಂದ್ಬಿಟ್ಟಳು, ಹೋಗ್ ಹೋಗ್ಬಿಟ್ಲು ಆಕಿ.
ಮಲ್ಗ್ಯಾನ ಯಾರ್ ಹಾಕಿ ಎಲ್ಲಿಗ್ ಹೋದ್ಲು?
ಅವಳು ಮೇಕ್ ಹೋದ್ಲು, ಇಲ್ಲ ಹೋದ್ಲು.
ಈಗ ನೀನು ರೊಚ್ಕೆಟ್ ಎದ್ದು ಸ್ಟೇಜ್ ಮೇಲೆಲ್ಲ ಬರಕ್ ಹೋಗ್ಬೇಡ, ಅಲ್ಲೇ ಕುಂದ್ರು.
ಏ ನಿನ್ ನಿನ್ ನಾನೇ ಬರ್ತೀನಿ ನೀವು.
ಆ ದೇವ್ರು ಇವತ್ತು Sankranti ನ ನೀನ ದೇವ್ರು, ದಯವಿಟ್ಟು ಅಲ್ಲೇ ಕುಂದ್ರು. ನಾ ಚಂದ ಮಾತಾಡತ್ತೀನಿ ಅಂತ ಯಾರೋ ದ್ವೇಷದಾಗ ಮೈ ಕಟ್ ಮಾಡಾರ, thank you. ಆ Sankranti ಹಬ್ಬದಾಗ Sankranti ಹಾಡ್ ಕೇಳದಿದ್ರ ಚಲೋ ಇರಂಗಿಲ್ಲ ಅಲ್ಲ. ಮತ್ತ ಒಂದು Sankranti ಹಾಡು ಒಟ್ಟ ಒಮ್ಮೆಲೆ ಎಲ್ರು ಹಾಡೋಣ. ಆ, ಅಣ್ಣ ನೀನು ಸ್ವಲ್ಪ ಆರಾಮ್ ಹಾಡು. ಆ, ಅಣ್ಣ ಹಾಡ್ತಾರ, ನೀ ಬರೀ ಚಪ್ಪಾಳೆ ತಟ್ಟ ಅಷ್ಟ ಸಾಕು. ಆ ನೀನ್ ಇಲ್ಲಿ ಬರಕ್ ಹೋಗ್ಬೇಡ. ಆ ಲಾಸ್ಟ್ ಕೊನೆದಾಗ ಇಲ್ಲಿ ಬಂದು ಕುಡಿದು ಆಮೇಲೆ ಮನಿಗ್ ಹೋಗು. ಈ ಎಕೋ ಐತಲ್ರಿ, ದಯವಿಟ್ಟು ಪಕ್ಕದ ಊರವ್ರ ಬಂದ್ಬಿಡ್ತಾರ್ರಿ. ಈಗ ಆಲ್ರೆಡಿ ಬಹಳ ಮಂದಿ ಅದಾರ, ಸಾಕ್ ಇಷ್ಟು ಜನ ನಮಗ. Kavatagi ಗ್ರಾಮದ ಸಾಕ, ಪಕ್ಕದ ಊರೆಲ್ಲ ಬರೋದ್ ಬೇಡ. ಹಾ ಏ ಹಾಯ್, ಅಯ್ಯೋ ಇಲ್ಲೊಂದಷ್ಟು ಮಂದಿ ಕುಂತಾರ, ನಾನ್ ನೋಡೇ ಇಲ್ಲ.
ಸ್ಟೇಜ್ ಕಾಣತತೆ.
ಆ ಎದುರುಗಡೆ ಸ್ಟೇಜ್ ಕಾಣತೈತಿ.
ಆ ಅಲ್ಲಿ ಹೆಣ್ಮಕ್ಳು ಕುಂತಾರ, ನೋಡ್ತಾ ಕುಂತ್ಕೋಬೇಡ್ರಿ. ನಾ ದಯವಿಟ್ಟು ನಾ ಬೆಂಗಳೂರಿಂದ ರೆಡಿ ಆಗಿ ಬಂದಿದ್ದೀನಿ, ನಮ್ಮ ಸ್ವಲ್ಪ ನೋಡ್ರಿ.
ದಯವಿಟ್ಟು ಈ- ಅಲ್ಲ, ಹೆಣ್ಣು ಮಕ್ಕಳು ಹಿಂದೆ ಕೂತಿರೋರ್ನ ಸ್ವಲ್ಪ ನೋಡ್ಬೇಕು. ಹಿಂಗೆ ಹಿಂದೆ ಕೂತು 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 ಎಷ್ಟೋ ಜನ ಗಂಡು ಮಕ್ಕಳಿಗೆ ಆ ಎಂಬತ್ತಾಯ್ತಾ ಬಂತು, ಎಣ್ಣೆ ಸಿಗ್ತಾ ಇಲ್ಲ ನಮ್ಗೆ. ದಯವಿಟ್ಟು ಹಿಂದೆ ಇರೋರ್ನು ನೋಡ್ರಿ, ಎಲ್ಲ ಮುಂದೆ ಇರೋರ್ನೇ ನೋಡ್ಬಿಟ್ರೆ ಬಹಳ ಕಷ್ಟ.
ಆಯ್ತು,
ನಿಮ್ಗೂ ಸೇರ್ಸಿನ ಹೇಳ್ತಾ ಇರೋದು.
ನನ್ಗೂ ಸೇರ್ಸ.
ಹಾ.
ಅಯ್ಯವ್ವ, ಓಕೆ, Sankranti ಹಾಡು ಹಾಡೋಣ. ಬರ್ಲಿ ಜೋರ ಚಪ್ಪಾಳೆ ಕಾಸಿಮ್ಗ.
ಅಣ್ಣ, ಇದೇ.
ಏ, ನಿಮ್ಮೂರ್ ಹುಡುಗರೇ, ಉತ್ತರ ಕರ್ನಾಟಕದ ಮಂದಿ. ಮತ್ತೆ ಅವನಿಗೊಂದ್ ಜೋರ ಚಪ್ಪಾಳೆ ಬೇಡ, ಒಂದು ವಿಸಿಲ್ ಹಾಕ್ರೆ. ನೀನು ವಿಸಿಲ್ ಹಾಕಂದ್ರೆ ಚಪ್ಪಾಳೆ ತಟ್ಟಿ, ಚಪ್ಪಾಳೆ ಹಾಕಂದ್ರೆ ವಿಸಿಲ್ ತಟ್ಟಿ, ಭಾಳ ಡಿಫ್ರೆಂಟ್.